ಅವರು ಜಾತ್ರೆ ಸಿಹಳ್ಳಿ.
ಸಿಹಳ್ಳಿಯಿಂದ ಬಂದಿರೋದಾ? ಪ್ರತಿ ವರ್ಷ ಬರ್ತೀರಾ? ಎಷ್ಟನೇ ವರ್ಷ ಬರ್ತಾ ಇರೋದು ನೀವಿದು?
6 ವರ್ಷದಿಂದ ಏನೋ ಬರ್ತಾ ಇದ್ದೀವಿ.
ಹಾಂ ಹಾಂ. ಎಷ್ಟೊತ್ತು ಹಾಕ್ತೀರಾ ಯಾವಾಗಲೂ?
ಒಬ್ಬೊಬ್ರು ನನ್ನ ಜೋಡಿ ಫ್ರೆಂಡ್ಸ್.
ಎಲ್ಲ ನಿಮ್ಮೂರವ್ರದೇನಾ ಇದೆಲ್ಲ?
ಅವ್ರು ಚಿಕ್ಕಪಳ್ಳಿ ಅವರು.
ಹಾಂ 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 ಹಾಂ. ಎಲ್ಲ ಕಮಿಟಿ ಸೆಲೆಕ್ಷನ್ ಬಿಟ್ಟಿದ್ದೀರಾ?
ಬಿಡ್ತಾರೆ.
ಇಲ್ಲಿ ಮಾರಾಟ ಯಾವುದು ಮಾಡಲ್ಲ ನೀವು?
ಇಲ್ಲಿಲ್ಲ, ಸಿಹಳಿ.
ಸಿಹಳ್ಳಿಗೆ ಮಾರ್ಬಿಡ್ತೀರಾ? ಓಕೆ.
ಸಿಹಳಿಲಿ ಬಂದ್ರೆ ಕೊಡಿ.
ತಮ್ಮ ಫೋನ್ ನಂಬರ್ ಹೇಳ್ಬೋದಾ
95 355 475 18.
ಅಲ್ಲ, 4 ಗಂಟೆಗೆ ಎದ್ದು ಬಿಡ್ತೀನಿ ನಾನು, 5:30 ಎದ್ದಿಲ್ಲ.
ಸರ್? ತಿರ್ಗಾ ಹೇಳಿ ಸರ್.
95 355 475 18.
ಹಾಂ. ತಮ್ಮ ಹೆಸರು?
ಶ್ರೀಧರ್.
ಶ್ರೀಧರ್, ಸಿಹಳ್ಳಿ ಗ್ರಾಮನೇನಾ
ಹಾಂ ಹಾಂ
ಸರ್? ಮೊದಲನೇದು ಎಷ್ಟಲ್ಲಾಗಿದೆ?
ಆರಲ್ಲು.
ಹಾಂ.
ಆರಲ್ಲು. ಬೆಲೆ ಅದು?
ಅದು 5.20.
5.20. ಎರಡನೇದು?
ಏಯ್
ಇದು 3 ಲಕ್ಷ.
3 ಲಕ್ಷ.
ಬರ್ದಾ
ಏ ಇಲ್ಲ, ಕಾಫಿಗೆ ಬರ್ತಾವೇಕಂಬ ಸಾಬ್ರ ಹತ್ರ.
ಬರ್ದಾ.
ಸರ್ ಇದು ಇದು ಕಡೆ ಆಗಿದೆಯಾ? ಬೆಲೆ ಸರ್ ಇದು? ಆ ಕರುಗಳು ಸರ್ ಹಿಂದ್ಗಡೆ ಕರುಗಳು?
ಒಂದೂವರೆ ಒಂದೂವರೆ.
1.5 ಲಕ್ಷ. ಅದು ಬೀಜ ಹೊಡೆದಿರೋದಾ? ಬೀಜ ಹೊಡೆದಿಲ್ಲ,
ಈಗೀಗ ಏನು ಹೊಸ
ಹೊಡೆದವ್ರಾ? ಹಾಂ. ಇನ್ನೊಂದು 2 ತಿಂಗಳು ಬೇಕು ಬಣ್ಣ ಹೊಡೆಯೋಕ್ಕೆ.
ಬಣ್ಣ ಬನ್ನಿ ಕಾಫಿ.
ಸರಿ, ಮೂರು ಜೊತೆಲಿ ಯಾವ್ದು ಚೆನ್ನಾಗಿದೆ ಸರ್? ತುಂಬ ಚೆನ್ನಾಗಿ ಎಲ್ಲ ಚೆನ್ನಾಗಿದೆ, ಒಂದಕ್ಕಿಂತ ಒಂದು.
ಎಲ್ಲ ಚೆನ್ನಾಗಿದೆ ಸರ್. ಒಂದೊಂದಕ್ಕೂ ಅದ್ರ ಕ್ಯಾಟಗರಿ ಅವು ಚೆನ್ನಾಗಿದೆ.
ಹಾಂ ಹಾಂ ಹಾಂ.
ನೀವು ಎರಡು ಜೋಡಿ
ಇದು ವರ್ಧ ಅಂತ, ಇದು ರೇಸ್ ಹೋಗ್ತಾ ಇತ್ತು, ಇದು ರೇಸ್ ಕೊಡ್ತಿತ್ತು ವರ್ಧ ಅಂತ
ಏನು ರೇಸ್ಗೆ ಹೋಗ್ತಾ ಇತ್ತು ಇದು? ಓಕೆ. ಒಣಗಿ ಕೊಟ್ಟಿದ್ದಾ
ನಾವು ಕೊಟ್ಟಿದ್ದು.
ಹಾಂ.
ಕರುಲಿ?
ಹಾಂ,
ರೇಸ್ ಅಂದರೆ ಯಾವ ಭಾಗದಲ್ಲಿ? ಮಂಡ್ಯ ಅಲ್ಲ ಮೈಸೂರಲ್ಲ?
ಇದು ಇದ್ರ ಹತ್ರ ಕೊಪ್ಪ ಸೈಡು, ಕೆರಗೋಡು.
ಕೆರಗೋಡು. ಓಕೆ.
ಕೆರಗೋಡು ಕೊಪ್ಪದಲ್ಲಿ ವರ್ಧ ಅಂತ.
ಹ್ಞೂ ಹಾಂ. ಇದು ಹೆಸರೇ ವರದಾನಾ?
ಹಾಂ, ವರ್ಧ ಅಂತ.
ಹಾಂ ಹಾಂ. ಹುಷಾರು ಹುಷಾರು.
ಏಯ್ ಇಲ್ಲ, ಏನು ಮಾಡೋದ? ಹಾಂ,
ಸರ್ ನೀವು ರೇಸ್ಗೆಲ್ಲ ಸಾಕ್ತೀರಾ?
ಏ ಇಲ್ಲ ಇಲ್ಲ,
ನಿಮ್ಗೆ ಅಭ್ಯಾಸ ಇಲ್ಲ?
ಸುಮ್ಮನೆ ಎಲ್ಲ ತಗೊಂಡೋಗಿ
ರೇಸ್ ಓಡಿಸ್ಬೇಕು ಅಂದ್ರೆ ಕುದುರೆ ಕಟ್ಟಬೇಕು.
ಹಾಂ, ಹೌದಾ?
ಹಾ, ದನ ಕಟ್ಕೊಂಡ್ರೆ ಓಡಿಸೋದಲ್ಲ.
ಹಾಂ ಹಾಂ ಹಾಂ.
ಹಾ
ಏನು ಸರ್ ರೇಸ್ ಮಾಡೋದು ಒಳ್ಳೇದಾ ಕೆಟ್ಟದಾ ಸರ್ ನಿಮ್ಮ ಪ್ರಕಾರ?
ಸರ್, ನಾವು ಯಾಕೆಂದ್ರೆ ಅವ್ರವರ ಭಾವಕ್ಕೆ ಅವ್ರವರ ಬಕ್ಕುದಿಗೆ ನಾವ್ ಹೆಂಗ್ ಮಗ, ನಾವು ನೀವು ವೈನ್ ಸ್ಟೋರ್ಗಾರ ಹೋಗ್ಬೋದು, ಮಿಲ್ಕ್ ಡೈರಿಗಾರ ಹೋಗ್ಬೋದು, ಅದು ಎಲ್ಲ ಪಕ್ಕ ಪಕ್ಕನೇ ಇರ್ತದೆ.
ಹೌದೌದು. ಒಬ್ಬರು ಹಾಂ ಹಾಂ
ಅದು ಅವರು ಅನುಸರಣೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ.
ಹೌದು. ಹಾಂ ಓಕೆ.
ಹಾ,
ಹ್ಞೂ ಹ್ಞೂ ಹ್ಞೂ.
ಯಾಕೆಂದ್ರೆ ಆಲ್ಮೋಸ್ಟ್ ಅಲ್ಲಿ ಏನಪ್ಪಾ ಅಂದ್ರೆ ಬಸವಣ್ಣ ಇರೋದು ವ್ಯವಸಾಯಕ್ಕೆ ಮತ್ತೆ ರೈತ ಸ್ನೇಹಿ.
ಹಾಂ ಸ್ನೇಹಿತರೆ, ಹೌದು ಹೌದು.
ರೇಸು ಓಡಿಸೋದು ಅದ್ರ ಎಷ್ಟು ಚಂದ ಅಂತ
ಸರ್ ನಿಮ್ಮ ಭಾಗದಲ್ಲಿ ರೇಸ್ ಶುರುವಾಗಿ ಎಷ್ಟು ವರ್ಷ ಆಗಿರ್ಬೋದು ಅಂದಾಜು?
ನಮ್ಮ ಭಾಗದಲ್ಲಿ ಬಹಳ ಕಮ್ಮಿ ಸರ್.
ಅಲ್ಲ ಅಲ್ಲ, ಇವಾಗ ಒಂದು 50 ವರ್ಷ ಆಗಿದೆಯಾ ಶುರುವಾಗಿ ರೇಸು?
ಏ ಇಲ್ಲ ಇಲ್ಲ ಇಲ್ಲ,
ಅಷ್ಟಿಲ್ಲ ಅಷ್ಟಿಲ್ಲ, ಒಂದ 10
ಹಾಂ
ಈಗ ಒಂದು
ವರ್ಷದಿಂದ 15
ಹಾಂ.
8-10 ವರ್ಷ ಅಷ್ಟೇ ಆಗಿರೋದು.
8
ಶುರುವಾಗಿದ್ದು ಸರ್ ನಿಮ್ಮ ಭಾಗದಲ್ಲಿ ಏನಾದ್ರು ಅಷ್ಟು ರೇಸು?
ಇಲ್ಲ ಇಲ್ಲ, ನಮ್ಮ ಹತ್ರ ಅಲ್ಲ ಸರ್.
ಮಂಡ್ಯ ಎಲ್ಲಿ ಶುರುವಾಗಿದ್ದು ಮಂಡ್ಯ ರೇಸು?
ಸಾರ್ ಚಿಕ್ಕಮಂಗ್ಳೂರ್ ಹತ್ರನೇ ಅದು ಸ್ಟಾರ್ಟ್ ಆಗಿ ಚಿಕ್ಕಮಗಳೂರು.
ಅಲ್ಲ, ಆ ಚಿಕ್ಕಮಂಗ್ಳೂರಿಂದ ಸ್ಟಾರ್ಟ್ ಆಗಿರೋದು.
ಹಾಂ ಹಾಂ, ಚಿಕ್ಕಮಗಳೂರು.
ಹಾಂ, ಅಲ್ಲ ಚಿಕ್ಕಮಗಳೂರು.
ಕರ್ನಾಟಕದಲ್ಲಿ ಚಿಕ್ಕಮಗಳೂರು.
ಹ್ಞೂ, ಚಿಕ್ಕಮಂಗ್ಳೂರು.
ಹಾಂ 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 ಅವರಿಂದ ನೋಡ್ಕೊಂಡು ಎಲ್ಲ ಜಿಲ್ಲೆಯವರು ಕಾಪಿ
ಅಜ್ಜಂಪುರ.
ಹಾಂ,
ಹಾ, ಅಜ್ಜಂಪುರ ಫಸ್ಟು ರೇಸ್ಗೆ ಹುಟ್ಟೋದು ಅಜ್ಜಂಪುರ.
ಮಾಡಿದ್ರು. ಹಾಂ ಹಾಂ
ಹಾಂ,
ಅದ್ ನೋಡ್ಕೊಂಡು
ಹಾಂ ಹಾಂ ಹಾಂ
ಅದರಿಂದ ಸ್ಟಾರ್ಟ್ ಆಗಿದ್ದು.
ಎಲ್ಲ ಕಾಪಿ.
ಹಾ
ಹ್ಞೂ
ಓಕೆ ಸರ್, ಅಜ್ಜಂಪುರ ಬಂದು ಬ್ರೀಡಿಂಗ್ ಟ್ರ್ಯಾಕ್ ಬಂದು ಅಮೃತ್ ಮಹಲ್ ಅಲ್ವಾ?
ಹೌದು ಹೌದು.
ಬಟ್ ಅವರು ಹಳ್ಳಿ ಕಾರ್ ಸಾಕ್ತಾರೆ ಸ್ವಲ್ಪ.
ಅಲ್ಲ, ಅವ್ರೇನಂದ್ರೆ ಹಳ್ಳಿ ಕಾರು ರೇಸ್ಗೋಸ್ಕರ ಸಾಕ್ತಾರೆ.
ಹಾಂ ಹಾಂ,
ರೇಸು. ಓಕೆ. ಹ್ಞೂ
ಹಳ್ಳಿ
ಈ ಕಡೆ ಈ ಕಡೆ ಈ ಕಡೆ ಬನ್ನಿ.
ಹ್ಞೂ
ಸಾಕ್ತಾರೆ ಅವರು.
ಹಾ, ಹಳ್ಳಿ ಕಾರು ರೇಸ್ಗೋಸ್ಕರ ಸಾಕ್ತಾ ಇರೋದು ಅವರು.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ. ಏನು ಸರ್, ರೇಸಿಂದನೂ ಉಳ್ಕೊಂತವ ನಮ್ಮ ದನಗಳು?
ಇಲ್ಲ, ಅದು ಏನಪ್ಪಾ ಅಂತಂದ್ರೆ ರೇಸ್ ಎಲ್ರಿಗೂ ಒಂದೇ, 100ರಲ್ಲಿ 10% ಇಲ್ಲ ಒಂದು 5% ಅಷ್ಟೇ.
ಹ್ಞೂ
ಈ ತರ ಎತ್ತುಗಳೆಲ್ಲ ತಗೊಂಡು ನೋಡಿ, ನೀವು ಆ ಕಡೆ ತಿರ್ಸ್ಬೋದು.
ಹ್ಞೂ
ಹಿಂಗೆಲ್ಲ ಚಪ್ರಾಗಿ ನೋಡಿ, ಇಲ್ಲೇ ನಮ್ಮ ಎತ್ತುಗಳೇ ಇರ್ಬೋದು, ಇಲ್ಲೇ ಇದೆ ನೋಡಿ, ಎಲ್ಲ ಆಗುತ್ತೆ.
ಹ್ಞೂ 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 ಅಂದರೆ ಬೇಕಾದ್ರೆ ನಾವು ವ್ಯವಸಾಯಕ್ಕೆ ಮತ್ತೆ ನಾವು
ಹಾ, ಇವೆಲ್ಲ ರೇಸ್ಗೆ ಹೋಗುವಂಥವಲ್ಲ, ರೇಸ್ಗೆ.
ವ್ಯವಸಾಯ
ಶೋಕಿ ಎರಡೂ ಮಾಡ್ಬೋದು.
ಹೌದು ಹೌದು ಹೌದು.
ಮಾಡ್ಬೋದು, ಶೋಕಿ ಮಾಡ್ಬೋದು,
ಹಾ
ಹ್ಞೂ ಹಾಂ ಹಾಂ ಹಾಂ
ಜಾತ್ರೆ ಮಾಡ್ಬೋದು.
ಹಾ, ಮಾಡ್ಬೋದು.
ಆ ಥರ
ನೀವು ಕೆಲಸ ಎಲ್ಲ ರೂಢಿ ಮಾಡಿದ್ದೀರಾ ಎಲ್ಲದಕ್ಕೂ? ಎಲ್ಲ ಮಾಡುತ್ತೆ.
ಹ್ಞೂ, ಎಲ್ಲ ಕೆಲಸ ಮಾಡ್ತೇವೆ, ಎಲ್ಲ ಮಾಡ್ತೇವೆ,
ಗಾಡಿ ಹೊಡೆಯೋದು, ಕುಂಟೆ
ಎಲ್ಲ
ಆಲ್ಮೋಸ್ಟ್ ಯಾವ ತಂದ್ರೂ ಕಟ್ತೀವಿ.
ಎಲ್ಲ, ರಾಗಿ ಆರಂಭ ಎಲ್ಲ ಮಾಡ್ಕೊಬೋದು.
ಎಲ್ಲ ಎಲ್ಲ ಆರಾಮಾಗಿ
ಗದ್ದೆ, ಭತ್ತದ ಗದ್ದೆಗೆ, ಕಬ್ಬದ ಗದ್ದೆಗೆ ಅದು ಮಾಮೂಲಿ ಎಲ್ಲ ಮಾಡೇ ಮಾಡ್ತೀವಿ.
ನಿಮ್ಮ ಮೈನ್ ಬತ್ ಮಾಡಲೇಬೇಕು. ಓಕೆ.
ಯಾರೋ ಒಬ್ಬ ಮಾಡಲ್ಲ ಅಷ್ಟೇ.
ಮಾಡಲೇಬೇಕು.
ಬಟ್ ಬೆಂಗಳೂರು ಭಾಗದಲ್ಲಿ ಯಾರೋ ಅಷ್ಟು ಉಪಯೋಗಿಸಲ್ಲ, ಎಲ್ಲ ಬರೀ ಶೋಕಿ ಮಾಡ್ತಾರೆ ಬೆಂಗಳೂರು.
ಅಲ್ಲಿ ಏನಂದ್ರೆ ಅವ್ರಿಗೆ ಬೇಕಾಗಿಲ್ಲ, ಎಲ್ಲ ಸ್ಕ್ವೇರ್ ಫೀಟ್ ಆಗ್ಬಿಡುತ್ತಲ್ಲ ಸರ್ ಈಗ.
ಅದೇ ಅದೇ, ರಿಯಲ್ ಎಸ್ಟೇಟ್ ಬೆಳ್ಕೊಂಡ್ಬಿಡ್ತಾರೆ.
ಆಮೇಲೆ ಅವರು ಮಳೆ ಬಿದ್ದಾಗ ಮಾತ್ರ ಅವರು
ಹಾ,
ಹಾಂ ಹಾಂ ಹಾಂ
ರಾಗಿ ಆರಂಭ ಅವ್ರದ್ದು.
ನಮ್ದು ಹಂಗಲ್ಲ, ನಮ್ದೆಲ್ಲ ಕ್ಯಾನಲ್ ಅವ್ರು ನಾವು.
ನಮ್ದು ಕಾಲುವೆ ನೀರು ಇರುತ್ತೆ,
ಹೌದು ಹೌದು, ವ್ಯವಸಾಯ ಮಾಡಲೇಬೇಕು ಎಲ್ಲರೂ
ಕಾಲೋನಿ.
ಸೊಸೈಟಿ ಇರುತ್ತೆ,
90 ಭಾಗ. ಹ್ಞೂ
ಹೌದೌದು
ಹಂಗಾಗಿ ಮಾಡೇ ಮಾಡ್ತೀವಿ ನಾವು.
ಹ್ಞೂ ಹ್ಞೂ.
ಮಾಡೇ ಮಾಡ್ಬೇಕು.
ಹೇಗೆ ಸರ್ ಈ ವರ್ಷ ಹೆಂಗ್ ಸೇರಿದೆ ಇದು ಬೇಬಿ ಬೆಟ್ಟ ಜಾತ್ರೆ?
ಸರ್, 1.5 ಪಟ್ಟು ಜಾಸ್ತಿ ಇದೆ ಹೋದ್ ಸರಿಗಿಂತ.
ಓಹೋ, ಓಕೆ.
ಹಾ
ಭಾರಿ ಜಾಸ್ತಿ ಇದೆ ಬಿಡಿ ಈ ಸಾರಿ ತುಂಬಾ.
ಏನು ಸರ್, ಸುಮಾರು ಒಂದು 3-4 ಸಾವಿರ ಜೊತೆ ಬಂದಿರ್ಬೋದಾ?
ಒಳ್ಳೆ ಮಾಲು ಐತಿ.
3-4 ಸಾವಿರ ದನಗಳು,
ಹಾ,
ಹಾ, ಬಂದೆ ಬಂದೆ
3,000 ಮೇಲಿದೆ.
ಬಂದಿದೆ ಬಂದಿದೆ ಬಂದಿದೆ.
ಬಂದೆ ಸರ್.
ಹ್ಞೂ ಹ್ಞೂ.
ಪುಟ್ಟವೆಲ್ಲ ಬಂದಿದೆ, ಒಳ್ಳೆ ಮಾಲು ಇದೆ.
ನಿಮಗೆ ಒಂದು ಈಗ ಸೆಲೆಕ್ಷನ್ಗೆ ಒಂದು 300 ಜೊತೆ ಆಗಿದೆ.
ಹಾಂ.
ಹ್ಮ್
ಓಹೋ ಹೋ, ಹೌದಾ ಸರ್?
300 ಜೊತೆ ಆಗಿದೆ ಸೆಲೆಕ್ಷನ್ಗೆನೆ.
ಅಂದರೆ ಹೋರಿ ವಿಭಾಗ, ಹಸುಗಳು ಎಲ್ಲ ಸೇರಿ. ಹಾಂ,
ಅಲ್ಲಲ್ಲ, ಬರೀ ಓರಿನೇ.
ಸರ್, ಬರೀ ಓರಿನೇ ಆಗಿದೆ.
ಹೋರಿನೇ 300.
ಹಾ, ಹಾಲಲ್ಲಿ ಎರಡಲ್ಲು ನಾಲ್ಕಲ್ಲು ಆರಲ್ಲು ಕಡೆಯಲ್ಲಿ
300 ಓರಿ ಓರಿ ಓರಿನೇ ಆಗಿದೆ.
ಓಕೆ ಓಕೆ.
ಒಂದು 300 ಜೊತೆ ಆಗಿದೆ.
ಹಾಂ ಹಾಂ ಹಾಂ. ಕರುಗಳು ಸರ್, ಕರುಗಳು ಎಷ್ಟಾಗಿರ್ಬೋದು?
ಕರುಗಳು ಒಂದು ಹೆಚ್ಚು ಕಮ್ಮಿ 70-80 ಜೊತೆ ಆಗಿದೆ.
ಓ ಹೋ ಹೋ,
ಸ್ವಲ್ಪ ಕಡೆ ಮಳೆ ಜಾಸ್ತಿ ಇಲ್ಲಿ.
ತುಂಬಾನೇ ಜಾಸ್ತಿ.
Okay okay.
ಎಡೆಮೊಳೆ ಅಲ್ಲಾಗದೆ ಹಾಲಲ್ಲಿ ನಾವು ಎರಡಲ್ಲೂ ನಾಲ್ಕಲ್ಲು ಆರಲ್ಲು.
ಹ್ಞೂ ಸರ್, ಯಾವ್ಯಾವ ಜಿಲ್ಲೆಯಿಂದ ಬಂದಿದೆ ಸರ್ ರೈತರುಗಳು ದನಗಳು ಹಾಕೊಂಡು?
ಸರ್, ಇಲ್ಲಿ ಎಲ್ಲ ಬೆಂಗಳೂರು ಭಾಗದಿಂದನೂ ಬರ್ತಾರೆ,
ಹಾಂ.
ಸಾರು ಮಂಡ್ಯ ಜಿಲ್ಲೆ, ಮೈಸೂರು ಜಿಲ್ಲೆ,
ಮಂಡ್ಯ ಜಿಲ್ಲೆ, ಮೈಸೂರು
ಮೈಸೂರು, ಮಂಡ್ಯ, ಚಾಮರಾಜನಗರ, ಹಾಸನ,
ಹ್ಞೂ ಹ್ಞೂ ಹ್ಞೂ
ಚಾಮರಾಜನಗರ, ಹಾಸನ,
ಎಲ್ಲ ಕಡೆಯಿಂದ ಬರ್ತಾರೆ. ನಮ್ಮ
ಹ್ಞೂ ಹ್ಞೂ
ಬೆಂಗಳೂರು, ಹೊಸಕೋಟೆ
ಸುತ್ತ ಜಿಲ್ಲೆಗಳು ತುಮಕೂರಿಂದನೂ ಬಂದಿದೆ.
ಹಾಂ. ಬಟ್ ಜಾಸ್ತಿ ಅಂದರೆ ಮಂಡ್ಯ, ಮೈಸೂರು, ಬೆಂಗಳೂರಿಂದನಾ?
ತಾಲೂಕೆಲ್ಲ ಬಂದವ್ರೆ. ಮಂಡ್ಯ, ಮೈಸೂರು ಜಾಸ್ತಿ.
ಇಲ್ಲ, ನಮ್ಮ ಮಂಡ್ಯ ಜಿಲ್ಲೆ ಸರೌಂಡಿಂಗ್ ಏನಿದೆ, ಹಾಸನ ಆಗಿರ್ಬೋದು, ಚಾಮರಾಜನಗರ
ಹಾಂ ಹಾಂ ಹಾಂ.
ಮೈಸೂರು, ಚಾಮರಾಜನಗರ
ಆಗಿರ್ಬೋದು, ತುಮಕೂರು ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಎಲ್ಲ ಕಡೆಯಿಂದನೂ ಬಂದಿದೆ.
ಹ್ಞೂ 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 ಹ್ಞೂ. ತುಮಕೂರು, ಹಾಸನ, ಆರು ಜಿಲ್ಲೆ.
ಆರು ಜಿಲ್ಲೆಯಿಂದ ಬಂದಿದ್ದಾರೆ.
6 ಜಿಲ್ಲೆ ಇದೆ ಸರ್ ಅದು.
ಹ್ಞೂ ಹ್ಞೂ ಹ್ಞೂ.
6-7 ಜಿಲ್ಲೆಯಿಂದ ಬಂದಿದ್ದಾರೆ.
ಓಕೆ ಸರ್, ಉತ್ತರ ಕರ್ನಾಟಕ ಭಾಗದವ್ರು ಬರ್ತಾರಾ ಇಲ್ಲಿ ವ್ಯಾಪಾರಕ್ಕೆ?
ಹಾ, ಖರೀದಿಗೆ ಬರ್ತಾರೆ,
ಖರೀದಿಗೆ ಬರ್ತಾರೆ.
ಖರೀದಿಗೆ ಸರ್, ಖರೀದಿ ಬರೋದು.
ಓಕೆ ಸರ್, ಅವ್ರು ಯಾವ ವಯಸ್ಸಿನ ಎತ್ತುಗಳು ತಗೊಂತಾರೆ?
ಎಲ್ಲ ವಿಭಾಗದಲ್ಲೂ ತಗೋತಾರೆ ಅವರು.
ಕರುಗಳು ತಗೊಂತಾರೆ ಅವರು?
ಹಾ ಹೌದು, ಅಲ್ಲಾಗ್ದೇ ತಗೋತಾರೆ,
ಎರಡಲ್ಲೋ ನಾಲ್ಕಲ್ಲೋ ಆರಲ್ಲೋ ಕಡೆ
ಹಾಂ ಹಾಂ.
ಕಡೆ ದೊಡ್ಡ ದೊಡ್ಡವು ತಗೋತಾರೆ ಅವರು.
ದೊಡ್ಡ ದೊಡ್ಡವು
ಸರ್, ಅವರು ವ್ಯವಸಾಯಕ್ಕೆ ಯೂಸ್ ಮಾಡ್ತಾರಾ ಇಲ್ಲ ಶೋಕಿಗೆ ಮಾಡ್ತಾರಾ ಅವರು?
ಇಲ್ಲ ಇಲ್ಲ, ಅವರವರು ವ್ಯವಸಾಯ ಅವರು.
ಸರ್. ವ್ಯವಸಾಯನೇ ಸರ್ ಅವರು, ಎಲ್ಲ ವ್ಯವಸಾಯನೇ
ಆಲ್ಮೋಸ್ಟ್ ವ್ಯವಸಾಯ.
ಹ್ಞೂ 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 ಹ್ಞೂ.
ಅವರು ಸರ್.
ಆ ಕಡೆ ಶೋಕಿ ಕಮ್ಮಿ, ರೇಸ್ ಗೀಸ್ ಇಲ್ಲ ಎಲ್ಲ ಈ ಕಡೆನೆ.
ಕಮ್ಮಿನಾ? ಹಾಂ ಹಾಂ. ಅವರು
ಎಲ್ಲ ಅವರು ವ್ಯವಸಾಯ ಜಾಸ್ತಿ ಸರ್ ಅವರು.
ಹಾ, ಅದು ಎಲ್ಲ ವ್ಯವಸಾಯಕ್ಕೆ ತಗೊಳ್ಳೋದು
ಹ್ಞೂ ಹ್ಞೂ. ಅವ್ರು ಯಾಕೆ ಸರ್ ನಮ್ಮ ಹಳ್ಳಿಕಾರ್ ತೊಗೊಂಡೋಗ್ತಾರೆ?
ವ್ಯವಸಾಯ
ಅವ್ರದ್ದು ಕಿಲಾರಿ ದನ ಇದೆಯಲ್ಲ, ಯೂಸ್ ಮಾಡ್ಬೋದಲ್ಲ?
ಸರ್. ನಮ್ದು ಹಳ್ಳಿಕಾರ ಅಂದ್ರೆ ನೀವು ಯಾವ ಜಾಗಕ್ಕಾರ ಬಿಡಿ, ಯಾವ ನೆಲಕ್ಕೆ ಬರಿ, ಯಾವ ಹವಾಗುಣಕ್ಕಾರ ಬಿಡಿ, ಅವು ಇವು ಎಲ್ಲದಕ್ಕೂ
ಹಾಂ. ಹ್ಞೂ.
ಸರ್.
ಒಕ್ಕೊಂತವೆ ಮತ್ತೆ ಹೋಗ್ತವೆ.
ಅವ್ರಿಗೆ ಸ್ಪೀಡ್ ಇರಬೇಕು
ಓಕೆ. ಹ್ಞೂ
ಸ್ಪೀಡ್ ಬೇಕು,
ಜನ, ಸ್ಪೀಡು ವಾರಿ ಅಂತಕ ನಡಿಬೇಕು ಸ್ಪೀಡಾಗಿ.
ಹ್ಞೂ. ಕೆಲಸ. ಹ್ಞೂ ಹ್ಞೂ ಹ್ಞೂ.
ಆ ತರದಕ್ಕೆ ಅವರು ಲೈಕ್ ಮಾಡೋದು, ಹಳ್ಳಿಕಾರ್ ಲೈಕ್ ಮಾಡೋದು ಅದರಿಂದ.
ಅವರು ಲೈಕ್ ಮಾಡೋದು.
ಹೌದು.
ಸರ್, 1 ಕಿಲೋಮೀಟರ್ ಇಲ್ಲಿ 1 ಕಿಲೋಮೀಟರ್ ಇರುತ್ತೆ ಪಟ ಹೋಗಿ ತಿರ್ಕೊಂಬಂದ್ರೆ, ಅದು ಹೊಡ್ಕೊಂಡು ಹೋಗಿ
ಹಾಂ ಹಾಂ ಹಾಂ.
ಅವೆಲ್ಲ ಒಂದು 10 ಎಕರೆ
ತಿರ್ಕೊಂಬಂದು ನಿಂತ್ಕೋಬೇಕು. ಅವು
ಹ್ಞೂ.
ಉದ್ದ ಇರ್ತದೆ, 10 ಎಕರೆ ಹೈಟು
ಉದ್ದ ಇರ್ತದೆ.
ಹಾಂ.
ಉದ್ದ.
ಅಗಲ.
ಕೆಲಸ ಮಾಡ್ಬೇಕಾದ್ರೆ ಎಷ್ಟು ಸರ್ ದಿನ ಒಂದು 4-5 ಅವರ್ ಕೆಲಸ ಮಾಡ್ಬೋದಾ?
ಮಾಡ್ಬೋದು ಸರ್, ನಾವು ಒಡೆಯೋನ
ಉಳುಮೆ ಗಿಳುಮೆ ಎಲ್ಲ
ಜಾಸ್ತಿ.
ನಮ್ಮಲ್ಲೇ ಮಾಡ್ತೀವಿ.
ತಾಕತ್ತು.
ಹಾ
ತಗದಿರ್ಬೇಕು, ನಮಗೆ ಶಕ್ತಿ ಇರಬೇಕು.
ಕಮ್ಮಿ ಅಂದ್ರೆ 8 ಅವರ್
ಹಾ, ನಮ್ ಶಕ್ತಿ.
ಹಾ, ಅಷ್ಟೇ ಅಷ್ಟೇ.
ಮಾಡ್ತೀವಿ ನಮ್ಮಲ್ಲ.
8 ಅವರ್ 10 ಅವರೇ
ಇಲ್ಲಿ
8 ಅವರ್ 10 ಅವರ್
ಮಾಡೋದು.
ಸರ್ ನಿಮ್ಮ ಭಾಗದಲ್ಲಿ ಎಷ್ಟು ಅವರ್ ಕೆಲಸ ಮಾಡ್ತೀರಾ?
ಮಾಡ್ತಾರೆ. ಹಾ,
ಗದ್ದೆಗೆಲ್ಲ ಬೇಕು ಅಂದರೆ ದಿನದಲ್ಲಿ?
8 ಅವರ್ 10 ಅವರ್ ಮಾಡ್ತೇವೆ.
ಕಮ್ಮಿ ಅಂದ್ರೆ 8 ಅವರ್.
ಹಾಂ,
ಸರ್ ಬೆಳಿಗ್ಗೆ 6 ಗಂಟೆ ಕಟ್ಟಿದ್ರೆ 2 ಗಂಟೆ ಬಿಚ್ಚಾಕ್ತಾರೆ.
ಹಾ, 2 ಗಂಟೆ 1 ಗಂಟೆ.
ಬಿಚ್ಚಾಕ್ತೀರಾ?
ಊಟ ಟೈಮ್ ಬಿಚ್ಚಾಕ್ತಾರೆ
ಹಾಂ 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 ಹಾಂ,
ಹಾ, ಊಟ ಟೈಮ್ ಕರೆಕ್ಟಾಗಿ ಬಿಡ್ತಾರೆ.
ಏನೋ ಸೀಸನ್ ಇತ್ತು ಅಂದ್ರೆ ಅದು ಮುಂದುವರ್ಸ್ರು ಆದ್ರೆ
ಓಕೆ. ಹ್ಞೂ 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 ಹ್ಞೂ
ಇನ್ನು ಮುಂದುವರ್ಸಿದ್ರು.
ಸರ್. ಅವು ಹೋಗ್ತವೆ ಸರ್, ನಮಗೆ ಶಕ್ತಿ ಇಲ್ವಲ್ಲ.
ಹಾಂ ಹಾಂ, ಓಕೆ.
ನಮ್ಮಲ್ಲಿಲ್ಲ.
ಅವರಿಂದ ಹೋಗುವ ಶಕ್ತಿ
ಹಾಂ ಹಾಂ, ಶಕ್ತಿ ಇಲ್ಲ.
ಅವಕ್ಕೆ ಶಕ್ತಿ ಅಂದ್ರೆ ಮನುಷ್ಯರ ಶಕ್ತಿ ಇಲ್ಲ.
ಹ್ಞೂ
ಇವತ್ತಿನ
ಹಾ
ಹೌದು.
ಕಾಲಕ್ಕೆ. ಹಿಂದೆ 6 ಗಂಟೆ ಗಂಟೆ ಓದ್ತಿದ್ರು, ಸಂಜೆ 6
ಹ್ಞೂ ಹ್ಞೂ ಹ್ಞೂ
ಹಾ.
ಗಂಟೆವರೆಗೂ.
ತಮ್ಮಣ್ಣಪ್ಪ.
ಹ್ಞೂ ಹ್ಞೂ.